ಶಾಂತಿ ಯಾಕಂದ್ರೆ ರಾಜ್ಯಾಧ್ಯಕ್ಷರು ಘೋಷಣೆ ಆಗ್ತಾ ಇಲ್ಲಲ್ಲ, ಅದಕ್ಕೆ ಶಾಂತಿ ಇದೆ.
ಹಾ ಹಾ
ಶಾಂತಿ ಅಂದರೆ ಪಾಪ ಇನ್ನೆರಡು ದಿವಸದಲ್ಲಿ ಘೋಷಣೆ ಖಚಿತ, ನಾನೇ ಅಧ್ಯಕ್ಷನಾಗಿ ಮುಂದುವರಿತೇನೆ ಅಂತ ಹೇಳೋಂಥವ್ರು ಇಡೀ ತ್ರಿಪುರಾ ನಾಗಾಲ್ಯಾಂಡದು ಬಿ ಜೆ ಪಿ ಅಧ್ಯಕ್ಷರು ಡಿಕ್ಲೇರ್ ಆದವು.
ಹಾ ಹಾ ಹ್ಮ್
ಆದರೆ ಕರ್ನಾಟಕ ಅಂತ ದೊಡ್ಡ ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿಗೆ ಒಳ್ಳೆಯ ಅವಕಾಶ ಇರುವಂಥ ರಾಜ್ಯದಲ್ಲೇ ಇವತ್ತು ಡಿಕ್ಲೇರ್ ಆಗ್ತಾ ಇಲ್ಲ.
ಹ್ಮ್
ಅದಕ್ಕೆ ಬಿಳೆ ಹಾಕೊಂಡು ಅಡ್ಡಾಡ್ತಾ ಇದ್ದೀನಿ. ಅಧ್ಯಕ್ಷ ಇಳಿತಂದ್ರೆ ಕೇಸರಿ ಹಾಕೊಂಡು ಅಡ್ಡಾಡ್ತೀನಿ.
ಇಳಿದ ಮೇಲೆ ಕೇಸರಿ ಯಾಕೆ ಆಟಾಡ್ತೀವಿ?
ಅವತ್ ತನಕ ಬಿಳಿನೇನಾ ಸರ್?
ಏ ಹಂಗೇನಿಲ್ಲ, ಆ ಆ ಶರ್ಟಿಗೆ ಯಾವುದು ಜಾಕೆಟ್ ಹೊಂತದ ಅದನ್ನ ಹಾಕೊಂಡು ಅಡ್ಡಾಡ್ತೀನಿ.
ಅವ್ರು ನೀವು ನೋಡ್ರಿ ಚೇಂಜ್ ಆಗ್ತಾರೆ ಅಂತ ಹೇಳಕ್ ತುಂಬಾ ದಿನ ಆಯ್ತು. ವಿಜಯೇಂದ್ರ ಅವ್ರ ಮೊನ್ನೆ
ಏ ನಾ ಏನು ಹೇಳಿಲ್ಲರಪ್ಪ, ನೀವೇ ಹೇಳ್ತೀರಿ. ಇನ್ನೆರಡು ದಿವಸದಲ್ಲಿ ವಿಜೇಂದ್ರ ಖಚಿತ, ಹೈಕಮಾಂಡ್ ಸಂಪೂರ್ಣ ಸಂತೋಷ, ಇಂಥ ಅಧ್ಯಕ್ಷ ಇಡೀ ಭಾರತದಲ್ಲೇ ಸಿಕ್ಕಿಲ್ಲ, ಅದಕ್ಕೆ ವಿಜೇಂದ್ರ ಗ್ಯಾರಂಟಿ ಅಂತ ನೀವೇ ಒಂದು ದಿವಸ ಹೊಡಿತೀರಿ. ಮರುದಿವಸ ವಿಜೇಂದ್ರಗೆ ಹಿನ್ನಡೆ, ಯತ್ನಾಳಿಗೆ ಮುನ್ನಡೆ ಅಂತ ಮತ್ತೆ ಹೊಡಿತೀರಿ. ಮತ್ತೆ ವಿಜೇಂದ್ರ ಕಡೆಯಿಂದ ಏನೋ ಬರ್ತದೆ ಭಾರಿ, ಮತ್ತೆ ವಿಜೇಂದ್ರ ಮುನ್ನಡೆ ಅಂತ ಹೊಡಿತೀರಿ.
ಅಲ್ಲ ಈಗ ಏನ್ ಬರ್ತದೆ ಹಾ.
ಸರ್, ಈಗ ನೀವು ಪಕ್ಷದಲ್ಲಿದ್ದ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತರ ಬಳಗ ಒಂದಿತ್ತು ಸರ್. ಆ ಬಳಗದವ್ರನ್ನ ಕರೆದು ಈಗ ಮೀಟಿಂಗ್ ಎಲ್ಲ ಮಾಡ್ತಿದ್ದಾರೆ. ದೆಹಲಿಯಿಂದ ಪ್ರಹ್ಲಾದ್ ಜೋಶಿ ಅವರು ಬಂದು ಉಸ್ತುವಾರಿ ತಗೋತಾ ಇದ್ದಾರೆ. ಏನಕ್ಕೆ ಸರ್ ಇದೆಲ್ಲ ಮಾಡ್ತಿರೋದು?
ಪ್ರಹ್ಲಾದ್ ಜೋಶಿಯವರು ಪಾಪ ಏನಾದರೂ ಮಾಡಿ ವಿಜೇಂದ್ರವನ್ನು ಮುಂದುವರ್ಸ್ಬೇಕಂತ ಉತ್ಸುಕತೆ ಇರ್ಬೋದು, ಅದಕ್ಕೆ ಮಾಡ್ತಾ ಇದ್ದಾರೆ.
ಇದು ಪ್ರಹ್ಲಾದ್ ಜೋಶಿ ಇಂಟ್ರೆಸ್ಟ್ ಮೇಲೆ ನಡ್ತಿರೋ ಸಭೆನಾ?
ಇಲ್ಲ, ಪ್ರಹ್ಲಾದ್ ಜೋಶಿಯವರು ಎಷ್ಟೇ ಆಗಲಿ ವಿಜೇಂದ್ರ ಮ್ಯಾಗೆ ಸಿಂಪತಿ ಇದೆ, ಅವ್ರವರು ಭಾಳ ಆತ್ಮೀಯರಿದ್ದಾರೆ.
ಓಕೆ, ಯಾಕೆ? ಹ್ಮ್
ಅದಕ್ಕೆ ಅವನು ಮು ಹೆಂಗಾದ್ರೂ ಮಾಡಿ ಮುಂದುವರ್ಸ್ಬೇಕಂತ ಮಾಡ್ತಿರ್ಬೇಕು. ನನಗೇನು ಗೊತ್ತ,
ಹ್ಮ್ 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 ಈಗ ನೀವು ವಿಜೇಂದ್ರ ಅವ್ರು ಮೊನ್ನೆ ದೆಹಲಿಗೆ ಹೋಗಿದ್ರು, ಹೈಕಮಾಂಡ್ ನಾಯಕರನ್ನೆಲ್ಲ ಭೇಟಿ ಮಾಡಿ ಬಂದಾರಂತೆ.
ಭೇಟಿ ಆಗ್ಲಿಲ್ಲ ರೀ ಯಾರು ಅವರು ಅವ್ರ ಹೈಕಮಾಂಡ್ಗೆ ಅವ್ರು ಭೇಟಿ ಆಗ್ಲಕ್ಕೇನು. ಈಗ ಊರ ಹೊರಗೆ ನಿಂತು ಹೊಯ್ಕೊಳಕ್ಕೆ ಯಾವ ಗೌಡನ ಪರ್ಮಿಷನ್ ಬೇಕು? ಹೊಲ್ದಾಗ ಹೋಗಿ ಹೊಯ್ಕೊಳ್ಬೋದು, ಅದಕ್ಕೇನು ಪರ್ಮಿಷನ್ ಬೇಕಾಗಿಲ್ಲ. ಹಂಗೆ ನನ್ನ ಹೈಕಮಾಂಡ್ಗೆ ಭೇಟಿ ಆಗ್ಲಕ್ಕ ಅಪಾಯಿಂಟ್ಮೆಂಟೇ ಕೊಟ್ಟಿಲ್ಲ, ನೀವಿದ್ರೆ ಹೊಡಿತೀರಪ್ಪ.
ಹ್ಮ್
ಯಡಿಯೂರಪ್ಪಗೂ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ, ವಿಜೇಂದ್ರ ಕೊಟ್ಟಿಲ್ಲ. ಆದರೆ ನಿಮ್ಮ ಮಾಧ್ಯಮದಾಗ ಮಾತ್ರ ವಿಜೇಂದ್ರ ಹೋದ ತಕ್ಷಣ ಅಮಿತ್ ಶಾ ಅವ್ರು ಎದ್ದು ನಿಂತು ಅವೋ ವಿಜೇಂದ್ರ ಜಿ ಅಂದರು ಅಂತ ಹೊಡಿತೀರಪ್ಪ. ನಾವೇನು ಮಾಡೋಣ? ನಿಮ್ಮ ಮಾಧ್ಯಮದವ್ರದ್ದು ಒಂದು ಪೇಪರ್ ಅಂತರೂ ಅದು ವಿಜೇಂದ್ರ ಕರ್ನಾಟಕ ಅಂತ ಹೆಸರು ಬದಲಾವಣೆ ಮಾಡ್ಕೊಂಡ್ರೆ ಒಳ್ಳೆಯದು.
ಹಾ ಓಕೆ. ಹಾ ಸರ್, ಈಗ ನೀವು ಮುಂಚಿಂದನೂ ಮಾತಾಡ್ತಾ ಇದ್ರಿ, ಈಗಲೂ ಮಾತಾಡ್ತಾ ಇದ್ರಿ. ಆದ್ರೆ ಆಗ ಮಾತಾಡುವಾಗ ಪಾರ್ಟಿ ಒಳಗಡೆ ಇದ್ರಿ, ಈಗ ಪಾರ್ಟಿ ಹೊರಗಡೆ ಇದ್ದೀರಿ. ಹಾಗಾಗಿ ಹ್ಮ್
ಈಗೇನಾದ್ರೆ ಈಗೇನು ನನಗೇನು ಯಾರೇನು ಕೇಳೋರು ಅದಾರ, ಜನ ಅಟ್ಟೆ ಕೇಳೋರು.
ಹಾ
ಯಾವ ಬಿ ಜೆ ಪಿನೂ ನನಗೆ ಹೈಕಮಾಂಡ್ ಇಲ್ಲ, ಏನಿಲ್ಲ.
ಹ್ಮ್
ನಾ ಏನು ಮಾತಾಡಿದ್ದೆ ಜನರೇ ಹಿತದೃಷ್ಟಿಯಿಂದ ಮಾತಾಡ್ತೀನಿ.
ಹ್ಮ್
ಇಲ್ಲಿ ಪಿ ಎಸ್ ಐಗಳು ಇದು ಕೂತಿದ್ರು, ನಾಳೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀನಿ.
ಹ್ಮ್
ಇವತ್ತು ಬಾಂಗ್ಲಾದೇಶ ಹೊರಗೆ ಹಾಕೋದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಅವಶ್ಯ ಬಿದ್ದರೆ ಕೋರ್ಟಿಗೆ ಹೋಗ್ತೀನಿ.
ನಾನು ನನ್ನ ಹೋರಾಟ ನಿಲ್ಲಿಸೋದಿಲ್ಲ, ಯಾರು ಹೇಳಿದ್ರು ನಿಲ್ಲಿಸೋದಿಲ್ಲ. ಯಾರೇ ಬಂದು ನಾನು ಬಡವರು ಇವತ್ತು ಪೊಲೀಸ್ ನೇಮಕಾತಿ ಆಗಬೇಕು, ವಯೋಮಿತಿ ಮೀರಿದವ್ರಿಗೂ ಅವಕಾಶ ಕೊಡ್ಬೇಕು, ಅದನ್ನು ಹೋರಾಟ ನಾವು ಮಾಡೋನೆ. ಅದಕ್ಕೇನೀಗ ಪಾರ್ಟಿ ಬೈಂಡಿಂಗ್ ಏನಿಲ್ಲ ನನಗೆ.
ಅಲ್ಲ ಸರ್, ಹಿಂದೆ ನೀವು ಪಾರ್ಟಿಲಿ ಇದ್ದಾಗ ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅಂತ ನೀವೇ ಆರಂಭ ಮಾಡಿದ್ರಿ.
ಹ್ಞೂ
ಈಗ ನೀವು ಹೊರಗಡೆ ಇದ್ದೀರಾ, ಅದ್ರ ಪರಿಸ್ಥಿತಿ ಏನಾಗುತ್ತೆ ಮುಂದಕ್ಕೆ?
ಏನಾಗ್ತೈತೆ ನೀವು ನೋಡ್ಲಾಕತ್ತೀರಲ್ರಿ. ಯಾಕೆ ಅನೌನ್ಸ್ ಆಗಲ್ಲ? Nagaland, Mizoram, Sikkim B J P ಅಧ್ಯಕ್ಷರಾದರು. ಹಾಂ, ಯಾರು ಉಳ್ದವನ್ ಹೇಳ್ರಪ್ಪ? ಯಾವ ರಾಜ್ಯ? ಗುಜರಾತ್ ಒಂದಾಗಿಲ್ಲತ್ತ, ಹಾಂ, ಉತ್ತರ ಪ್ರದೇಶ ಆಗಿಲ್ಲ, ಕರ್ನಾಟಕ ಆಗಿಲ್ಲ.
ಗುಜರಾತ್, ಉತ್ತರ ಪ್ರದೇಶ್, ಕರ್ನಾಟಕ.
ಕರ್ನಾಟಕ ಅಂದ್ರೇನು? ಇಡೀ ದಕ್ಷಿಣ ಭಾರತದಲ್ಲೇ ಕರ್ನಾಟಕದಾಗ ಏನಾರೇ ಅಧಿಕಾರಕ್ಕೆ ಬರುವಂಥ ಒಂದು ಒಳ್ಳೆಯ ಬಿ ಜೆ ಪಿಯ ಭದ್ರಕೋಟೆ. ಇಲ್ಲಿ ಒಬ್ಬ ಅಧ್ಯಕ್ಷನ ಮಾಡೋಷ್ಟು ಇಟ್ಟು ಗೊಂದಲ ಯಾಕಾಗೈತಂದ್ರೆ, ಯಾರೂ ವಿಜೇಂದ್ರದಿಂದ ಇಲ್ಲ, ಕೇವಲ ಚಿಳ್ಳಿ ಮಿಳ್ಳಿ ಅದಾವು, ಸಂಖ್ಯಾ ಬಾಳೆ ಮಳ್ಳೆ ಅಂತೇಳಿ ಒಂದು ನಾಲ್ಕೈದು ಅದಾವು. ಆ ಮಳ್ಳೆ ಸಂಖ್ಯಾ ಬಾಳೆ ಅಂತ ತೊಗೊಂಡು ಬಿ ಜೆ ಪಿ ಮುಣುಗ್ಲಾಕತ್ತದ ಅಂತ ಮ್ಯಾಗಿನವ್ರಿಗೆ ಗುರ್ತಾಗಿದೆ. ಹೊಗಳ ಪಟ್ಟರಿಂದ ಪಕ್ಷ ಉಳಿದಿಲ್ಲ. ಅದಕ್ಕೆ ವಿಜೇಂದ್ರಜಿ ಆಪ್ ಗರ್ಕೋ ಜಾವೋ ಅಂತ ಹೇಳಬೇಕಾಗ್ಯದ. ಅದು ಹೇಳು ಧೈರ್ಯ ಮಾಡಲಕ್ಕ ಹೇಳ್ತಾರೆ.
ಯಾವ ಬರ್ತೀರಿ ಬಿಜೆಪಿ ನೀವು? ನೀವು ಯಾವ ಬಿಜೆಪಿ ಬರ್ತೀರಿ ಮತ್ತೆ?
ವಿಜೇಂದ್ರನ ಹೊರಗೆ ಹಾಕಿದ ಮ್ಯಾಗ, ಇಳಿಸದ ಮ್ಯಾಗ
ಈಗ ಈಗ ನೀವು ಏನಾದ್ರು ಹೊಸ ಪಕ್ಷ ಗಿಕ್ಷ ಕಟ್ಟುವ ಯೋಚನೆ ಇತ್ತು ಅಂತ ಚರ್ಚೆ ಆಗ್ತಾ ಇತ್ತು, ಏನ ಆ ಯೋಚನೆ ಕೈ ಬಿಟ್ಟಿದ್ರಾ?
ಮತ್ತು ಇಂಥ ಭ್ರಷ್ಟ ಕುಟುಂಬನೇ ಬಿ ಜೆ ಪಿ ಮುಂದುವರ್ಸಿದ್ರೆ ನಾನು ವಿಚಾರ ಮಾಡ್ತೀನಿ.
ಕ್ಯಾಂಡಿಡೇಟ್ ಆಗ್ತೀರಿ ಕ್ಷೇತ್ರಗಳಲ್ಲಿ?
ಓ ಎರಡ್ನೂರ ಇಪ್ಪತ್ನಾಲ್ಕರಿಗೂ ಹಾಕ್ತೀನಿ ನಾ.
ಹಾ ಹಾ
ಸರ್, ತಾವು ವಿಜಯಲಕ್ಷ್ಮಿ ಹೊತ್ತಿ ಅಲ್ಲ ವಿಜಯದಶಮಿ ಹೊತ್ತಿಗೆ ಆ, ಪಕ್ಷದ ಬಗ್ಗೆ ಮಾತಾಡ್ತೀನಿ ಅಂತ ಒಂದು ಹಿಂದೆ ಹೇಳಿದ್ರಿ.
ಇಲ್ಲ, ವಿಜಯದಶಮಿವರೆಗೆ ಈ ಯಡಿಯೂರಪ್ಪ ಕುಟುಂಬನ ಇಳಿಸಿದ್ರಂದ್ರೆ ಅವಾಗ ಬಿ ಜೆ ಪಿ ಬೇಕಾದ್ರೆ ಒಂದು ಪತ್ರ ಬರಿತೀನಿ, ನನ್ನ ಪಕ್ಷಕ್ಕೆ ತಗೋರತ್ತೇಳಿ.
ಹಾ
ಈಗ ಮನೆ ಪತ್ರ ಬರ್ತೀನಿ ಅನ್ನೋದು ಭಾಳ ಸುದ್ದು ಶುದ್ಧ ಸುಳ್ಳು, ನೂರಕ್ಕೆ ನೂರು ಸುಳ್ಳು. ಅವಾಗ ಬರಿತೀನಿ ನಾನು.
ಅವ್ರು ಇರೋ ತನಕ.
ನಾನು ನಿಷ್ಠಾವಂತ ಇದೀನಿ, ನಾನು ನರೇಂದ್ರ ಮೋದಿಯವ್ರ ಬಗ್ಗೆ ಏನು ಮಾತಾಡಿಲ್ಲ, ಹಿಂದುತ್ವದ ವಿರುದ್ಧ ಕೆಲಸ ಮಾಡಿಲ್ಲ, ಭ್ರಷ್ಟಾಚಾರ ಆರೋಪ ಇಲ್ಲ, ಅಮಿತ್ ಶಾರಿಗೆ ಬೈದಿಲ್ಲ, ಬಿ ಜೆ ಪಿಗೆ ಬೈದಿಲ್ಲ, ಅದಕ್ಕೆ ನಾನು ಪಕ್ಷಕ್ಕೆ ತಗೋರತ್ತ ಹೇಳ್ತೀನಿ.
ಹ್ಮ್
ಇಲ್ಲ ಅಮ್ಕೋ ವಿಜೇಂದ್ರ ಛಾಯಿ ಅಂದ್ರೆ ಮತ್ತೊಂದು ಪಕ್ಷ ಕಟ್ತೀನಿ.
ಓಕೆ ಸರ್, ಈಗ ಸಿಗಂದೂರಿನಲ್ಲಿ ಯಡಿಯೂರಪ್ಪನವರ ಹೋರಾಟ, ರಾಘವೇಂದ್ರ ಅವರ ಶ್ರಮದಿಂದಾಗಿ ಸೇತುವೆ ನಿರ್ಮಾಣ ಆಗಿದೆ. ಆ ಸಿದ್ದರಾಮಯ್ಯನವರು ಹೋಗಿಲ್ವಲ್ಲ ಸರ್?
ಪಾಪ ಸಿಗನ್ ಇದು ಸಿಗಂದೂರ ಒಪ್ಪಂದ ಆತತ್ತವ್ರು. ಯಡಿಯೂರಪ್ಪ ಫೋನ್ ಮಾಡಿ ಸಿದ್ದರಾಮಯ್ಯವ್ರಿಗೆ ಹೇಳಿದ್ರು, ನೀವು ಬರಬೇಡಿ, ತೀವ್ರವಾಗಿ ದಾಳಿ ಮಾಡ್ರಿ ನಮ್ಮ ಮೇಲೆ, ನಾವು ನಿಮ್ಮ ಮ್ಯಾಗ ತೀವ್ರವಾಗಿ ದಾಳಿ ಮಾಡ್ತೀವಿ ಅಂದ್ರೆ ವಿಜೇಂದ್ರ ಕುರ್ಚಿ ಉಳಿತದ ತಳಿ ಅಡ್ಜಸ್ಟ್ಮೆಂಟ್ ಇದು,
ಓ
ಪ್ರೋಟೋಕಾಲ್ ಸುಡಗಾಡಿ ಏನೂ ಇಲ್ಲ.
ಓಕೆ.
ಹಂಗಾದ್ರೆ ಎಲ್ಲ ಕಡೆ ಮುಖ್ಯಮಂತ್ರಿ ಹೋಗ್ತಾರೇನು? ನೀವು ಇಂಡಿಯಾಗಿದ್ರೆ ಅವತ್ತು ಅಲ್ಲಿ ಆ ಫೇಕ್ ಒಂದು ನಾ ಯಾ ಎಷ್ಟೋ ನಾಲ್ಕು ಸಾವಿರ ಎಷ್ಟೋ ಕೊಟ್ಟು ಫೇಕ್ ಅದು ಎಲ್ಲ.
ಹ್ಮ್
ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗಿನ ನೀರಾವರಿ ಯೋಜನೆಗಳೆಲ್ಲ ಮತ್ತೆ ಕಲ್ಲು ಕಲ್ಲು ಹಿಂಗೆ ಜಗ್ಗುದು ಅಲ್ಲಿದ್ರಿ.
ಹ್ಮ್
ಇಲ್ಲಿ ನಿಮ್ಮ ಸತೀಶ್ ಜಾರಕಿಹೊಳಿ ಅವ್ರ ಪಾಪ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು, ಅವರು ಸಿಕ್ ಇದಕ್ಕೆ ಬಂದಿದ್ದರು, ಸಾಗರಕ್ಕೆ ಬಂದಿದ್ದರು.
ಹ್ಮ್ ಸಾಗರ
ಅಲ್ಲಿಂದ ನಿಮ್ಮ ಎಲ್ಲ ಎಮ್ ಎಲ್ ಎಗಳು ತಯಾರಿದ್ರು. ಇವರೇ ಹೇಳ್ಯಾರಲ್ಲ, ಯಾರು ಅವ್ರು ಸಾಗರದ ಎಮ್ ಎಲ್ ಎ ನಮ್ಮ
ಬೇಳೂರು
ಬೇಳೂರು.
ಬೇಳ್ ಬೇಲೂರವ್ರು ಹೇಳ್ಯಾರಲ್ಲ. ಅಲ್ಲಿ ನಮ್ಮ ಮಧು ಬಂಗಾರಪ್ಪನವರು ಅವರು ಸ್ವಲ್ಪ ಈಗ ಅತ್ಯಂತ ಹೊಸ ಚಲನಚಿತ್ರ ನಟರು ಅವರಲ್ಲಿ. ಹಿಂಗಾಗಿ ಯಡಿಯೂರಪ್ಪ ಹೇಳಿದ್ರು, ನೀವು ಬರಬೇಡಿ, ತೀವ್ರ ವಾಗ್ದಾಳಿ ನನ್ನ ಮತ್ತು ನನ್ನ ಮಗನ ಮ್ಯಾಗೆ ನೀವು ಮಾಡಿ, ನೀವು ನನ್ನ ಮೇಲೆ ಮಾಡಿ, ನೀವು ಸೇಫ್ ನಾನು ಸೇಫ್. ನಿಮ್ಮದು ಅಲ್ಲಿ ಮುಖ್ಯಮಂತ್ರಿ ಕುರ್ಚಿ ಅಲ್ಲಿ ಉಳಿತದ, ಇಲ್ಲಿ ರಾಜ್ಯಾಧ್ಯಕ್ಷ ನಂದು ಉಳಿತದ ತಳಿ. ಇದು ಸಿಗಂದೂರು ಒಪ್ಪಂದ ಅಂತ ಕರೀತಾರೆ. ಸಿಮ್ಲಾ ಸಿಮ್ಲಾ ಒಪ್ಪಂದ ಅದು ಎಲ್ಲಿತ್ತಲ್ಲ, ಇದು ಸಿಗಂದೂರು.
ಸರ್, ಇಲ್ಲಿ ಗ್ಯಾರಂಟಿಗಳನ್ನ ನೀವು ವಿರೋಧಿಸ್ತಾ ಇದ್ದೀರಾ, ಆದ್ರೆ ಬಿಹಾರದಲ್ಲಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಗ್ಯಾರಂಟಿ ಚಾನಲ್ ಇರೋರಿಗೆ ಗ್ಯಾರಂಟಿ ಇರುವೆ.
ಓಕೆ,
ಸರ್, ಒಂದು ನಿಮಿಷ, ಇದು ಗುರುಪೀಠದ ವಿಚಾರದಲ್ಲಿ ಗೊಂದಲ ಆಗಿದೆ ಸರ್.
ಹೇಳು.
ನೋಡಿ, ಯಾವುದೇ ಒಂದು ಸಮಾಜದ ಪೀಠ ಕೀಲಿ ಹಾಕುವಂಥದ್ದು ಭಾಳ, ಅದು ಯಾರು ಯಾರು ಮಾಡ್ತಾರಲ್ಲ ಅವ್ರ ಮನೆ ಕೀಲಿ ಬೀಳ್ತದೆ. ನೋಡ್ತೆ, ನಮ್ಮ ದೇವಸ್ಥಾನಗಳು ಮಠ ಮಂದಿರದ ಹಣ ತಿನ್ನೋದಾಗಲಿ, ಕೀಲಿ ಹಾಕೋದಾಗಲಿ, ನೀವು ಜಗಳಾಡ್ರಿ. ಒಂದು ಮಠಕ್ಕೆ ಕೀಲಿ, ಅಲ್ಲಿ ಬಡ ಮಕ್ಕಳು ಕಲಿತಿದ್ವು ಪ್ರಾಥಮಿಕ ಶಾಲೆ, ಅವೆಲ್ಲ ಶಾಲೆ ಬಂದ್ ಮಾಡಿದ್ರಿ, ಮಠ ಬಂದ್ ಮಾಡಿದ್ರಿ, ನಿಮ್ಮ ಮನೆಗೂ ಕೀಲಿ ಬೀಳುದೆ ನೋಡ್ತಾರೆ. ಇನ್ನೇ ಇನ್ನೇ ಅಧಿಕಾರನಾಗ ಎಷ್ಟು ಇನ್ನು ಮೂರೇ ವರ್ಷ ಅಲ್ಲ, ಮೂರು ವರ್ಷ ಆದ್ಮ್ಯಾಗ ಜನರ ಮುಂದೆ ಹೋಗೇಬೇಕಲ್ಲ ನಾವೆಲ್ಲ. ಅದಕ್ಕೆ ನಮ್ಮ ಸಮಾಜದವ್ರಿಗೆ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಯಾರೂ ಹೆದರಬೇಡಿ, ಈ ಹೋರಾಟ ನಿಲ್ಲದು, ಎಲ್ಲರೂ ಸ್ವಾಮೀಜಿಗಳ ಜೊತೆಗೆ ಗಟ್ಟಿಯಾಗಿ ಉಳೀರಿ. ನಾನು ನನ್ನ ಸರ್ಕಾರ ಇದ್ದಾಗನೂ ನಾನು ಹೋರಾಟ ಮಾಡಿದ್ದೀನಿ, ಈಗಲೂ ನಾನು ವಿಧಾನಸಭೆಯಲ್ಲಿ ಹೋರಾಟ ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನೊಂದು ಒಳ್ಳೆಯ ಮಠ ಕೊಟ್ಟನು ಬಡ ಮಕ್ಕಳಿಗೆ ಶಿಕ್ಷಣ ಕೊಡೋವಂಥದ್ದು, ಅವರಿಗೆ ಟ್ರೈನಿಂಗ್ ಕೋಚಿಂಗ್ ಕೊಡೋವಂಥದ್ದು ಒಂದು ವ್ಯವಸ್ಥೆ ಮಾಡ್ತೀವಿ. ಮಠ ಅಂದ್ರೆ ಬರೇ ಬಂದು ತಿಂದು ಉಂಡು ಹೋಗೋದಲ್ಲ. ಅಲ್ಲಿ ಹ್ಯಾಂಗ ಸಿದ್ಧಗಂಗಾ ಮಠ ಇದೆ, ಆ ಮಾದರಿಯಲ್ಲಿ ನಮ್ಮ ಸಮುದಾಯ, ಎಲ್ಲ ಸಮುದಾಯ, ಬರೀ ಲಿಂಗಾಯತರ ಹೇಳೋದಲ್ಲ, ದಲಿತರು, ಹಿಂದೂ ಎಲ್ಲ ಮಕ್ಕಳಿಗೂ ಧಾರವಾಡದಲ್ಲಿ ಏನು ಕೋಚಿಂಗ್ ಬರ್ತಾರೆ ಅವರಿಗೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಮುಂಜಾನೆ ಪ್ರಸಾದ, ಲೈಬ್ರರಿ ಅದು ಮಾಡಿ ಒಂದು ಚಲೋ ಹತ್ತು ಎಕರೆದಲ್ಲಿ ಕಟ್ತೀವಿ. ಎಲ್ಲನೂ ಫೈನಾನ್ಸ್ ಮಾಡಕ್ಕೆ ತಯಾರಾಗಿವಿ ಎಲ್ಲರೂ, ಸಿ ಸಿ ಪಾಟೀಲು, ನಾವು ಯಾರ್ಯಾರು ನಮ್ಮ ಸಮುದಾಯದಾಗ ಅದೇವಿ ಎಲ್ಲರೂ ಇವತ್ತು ಅದಕ್ಕೆ ತಯಾರಿದ್ದೀವಿ. ನಿನ್ನೆ ನೋಡ್ರಿ, ನಮ್ಮ ಗುರುಗಳ ಬಳಿ ಒಬ್ಬ ಹಾಲಮತ್ತದ ಸ್ವಾಮಿಗಳು ಬಂದು ಹಾಲಮತ್ತದ ಸ್ವಾಮಿಗಳು ಬಂದು ಹೇಳಿದ್ರು, ನೀವು ನನ್ನ ಬಳಿ ಜಾಗ ಇದೆ, ನೀವು ಅಲ್ಲಿ ಮಠ ಕಟ್ಕೊಳ್ಳಿ. ಅದಕ್ಕೆ ನಾವು ಇವತ್ತು ಕಿಲಿ ಹಾಕಿದ್ರೆ ಏನು ದೊಡ್ಡದಲ್ಲ, ಅದೇನು ಅಲ್ಲೇನೂ ಇಲ್ಲೇ ಇಲ್ಲ, ಒಂದು ಭಾಳ ಆದ್ರೂ ಒಂದು ಕೋಟಿ ರೂಪಾಯಿ ಕಿಮ್ಮತ್ತಾಗೋದು. ಆದ್ರೆ ಅದರಿಂದ ಒಳ್ಳೇದಾಗ್ಯದ ಇವತ್ತು ನಮ್ಗೆ. ಅವ ಕಿಲಿ ಹಾಕೋದ್ರಿಂದ ಈ ಇನ್ನು ಮುಂದೆ ನಾವು ಇನ್ನೂ ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋಂಥ ಒಂದು ಪ್ರೇರಣೆ ನಮಗೆ ಸಿಕ್ಕಿದೆ.
ಸರ್, ಸುರ್ಜೇವಾಲಾ ಅವರು
ಸರ್, ಈ ಹಿಂದೆ ನಿಮ್ ಟೀಮ್ ಅಲ್ಲಿ ನೀವಿದ್ದಂತ ಸಂದರ್ಭದಲ್ಲಿ ಸ್ಟ್ರಾಂಗ್ ಆಗಿತ್ತು ಒಂದ್ ರೀತಿಯಾಗಿ. ಈಗ ನೀವು ಉಚ್ಚಾಟನೆ ಆದ್ಮೇಲೆ ದೂರ ಇದ್ದೀರಾ, ಅವ್ರಿಗೆ ಏನಾದ್ರು ಸಲಹೆ ಕೊಡೋದು ಏನಾದ್ರು ಮಾಡ್ತಿದ್ದೀರಾ?
ನಾವು ಎಲ್ಲ ಒಂದೇ ಇದ್ದೀವಿ. ನಾವು ಉಚ್ಚಾಟನೆ ಆಗಿದ್ರಿಂದ ನಾವು ಹೊರಗೆ ಅಲ್ಲಿ ಹೋಗೋದಿಲ್ಲ. ಅವರು ನಾವು ನೋಡ್ರಿ, ಒಕ್ಕ ಹೋರಾಟದಾಗ ಒಂದೇ ಇದ್ದೀವಿ. ವಾಲ್ಮೀಕಿ ಮೊನ್ನೆ ಹೈಕೋರ್ಟ್ನಾಗ ನಾವೆಲ್ಲ ಒಂದೇ ಆಗಿ ಕೇಸ, ನಾನೇ ಫಸ್ಟ್ ಏನು ಕಂಪ್ಲೇಂಟ್ ಮಾಡ್ದವನೇ ಹೈಕೋರ್ಟಿಗೆ ಹೋದವನೇ, ನಮ್ಮ ಮೊದಲ ಹೆಸರೇ ಬಸವನಗೌಡ ಪಾಟೀಲ್ ಯತ್ನಾಳ್ ಐತಿ. ಅಲ್ಲಿಂದ ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ ಬಂಗಾರಪ್ಪ. ಇವತ್ತು ನೋಡ್ರಿ, ಅವತ್ತು ವಾಲ್ಮೀಕಿದಲ್ಲಿ ಅನ್ಯಾಯ ಆದಾಗೂ ವಾಲ್ಮೀಕಿ ಜನಾಂಗದವ್ರು ದುಡ್ಡು ತಿಂದಾಗೂ ನಾವು ಹೋಗೀವಿ. ಇವತ್ತು ಸಹ ಇವತ್ತೇನು ಬಾಂಗ್ಲಾದೇಶ ರೋಹಿಂಗ್ಯಾಗಳ ಹೋರಾಟ ಏನು ಮಾಡ್ತಾ ಇದ್ದಾರೆ, ನಮ್ಮ ಸಂಪೂರ್ಣ ಬೆಂಬಲಿದೆ. ಆದರೆ ಆ ವೇದಿಕೆ ಹಂಚ್ಕೋದಿಲ್ಲ, ಯಾಕಂದ್ರೆ ನಾ ಬಿ ಜೆ ಪಿಯಲ್ಲಿ ಇಲ್ಲಿ ಇರದೇ ಇರೋದ್ರಿಂದ ನಾಳೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಹೊರಗದೀನಿ ಅಟ್ಟೆ.
ಸರ್ ಸುರ್ಜೇವಾಲಾ ಅವರು ಪದೇ ಪದೇ ರಾಜ್ಯಕ್ಕೆ ಬಂದು ಸಭೆಗಳನ್ನ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ ಸರ್?
ಸುರ್ಜೇವಾಲ ಅವ್ರು ಕಲೆಕ್ಷನ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ರೀ.
ಹಾ
ಯಾವ್ಯಾವ ಮಂತ್ರಿ ಎಷ್ಟು ಪರ್ಸ್ ಲೂಟಿ ಮಾಡ್ಯಾನ, ಹೈಕಮಾಂಡ್ಗೆ ಸರಿಯಾಗಿ ಆ ಲೂಟಿಯಲ್ಲಿ ಪಾಲು ಕೊಟ್ಟಾನೋ ಇಲ್ಲೋ, ಎಷ್ಟು ಪರ್ಸೆಂಟೇಜ್ ಕೊಟ್ಟಾನ ಅಂತ ನೋಡ್ಲಕ್ಕೆ ಬಂದ.
ಹಾ
ಸರ್, ಹಂಗಂದ್ರೆ ಬಿಜೆಪಿಯಿಂದ ಆಕಿ ಬರ್ತಿದ್ರಲ್ಲ.
ಈಗ ವಾರಗಟ್ಟಲೆ ಒಂದು ತಿಂಗ್ಳುಗಟ್ಟಲೆ ನೀವು ಏನು ಇದು ಮಾಡ್ತೀರಿ ತನಿಖೆ? ಎಮ್ ಎಲ್ ಎಗಳ ಜೋಡ ಒಂದೊಂದು ಗಂಟೆ.
ಹ್ಮ್.
ಒಬ್ಬ ಶಾಸಕರು ಹೇಳಿದ್ರು ಮೊನ್ನೆ ಮುಂಜಾನೆ ಹತ್ತು ಗಂಟೆಗೆ ಹೋಗಿ ಕೂತಾರೆ ಯಾರೋ ಸುರ್ಜೇವಾಲನ ಭೇಟಿ ಆಗ್ಲಿಕ್ಕೆ, ಸಂಜೆ ಒಂದು ಆರಕ್ಕೆ ಅವ್ರ ಪಾಳೆ ಬಂದದೆ. ಅಂದ್ರೆ ಟೈಮ್ ಶಾಸಕರದ್ದು ಏನು ಅವಲೋಕನ ಮಾಡೋರು? ಅಭಿವೃದ್ಧಿಗೆ ಹಣ ಕೊಟ್ರೆ ಶಾಸಕ ಹೋಗಿ ಅಲ್ಲಿ ರೋಡ್ ಮಾಡ್ತಾನೆ, ಡ್ಯಾಮ್ ಕಟ್ತಾನೆ, ಬ್ರಿಡ್ಜ್ ಕಟ್ತಾನೆ, ಸಮುದಾಯ ಭವನ ಕಟ್ತಾನೆ. ಅದೇ ಕೊಡ್ಲಾರ್ದೇನೆ ಬರೀ ನೀವು ನೀವು ಏನು ಮಾಡಿರಿ ನಿಮ್ಮ ಕ್ಷೇತ್ರದಾಗ ಅಂತ ಕೇಳಿದ್ರೆ ಏನು ಮಾಡ್ತಾರೆ? ಬರೀ ಗ್ಯಾರಂಟಿ ಗ್ಯಾರಂಟಿ ಮಾಡೀವಿ, ಗ್ಯಾರಂಟಿ ಎರಡು ಸಾವಿರ ಕೊಟ್ಟಿವಿ, ಪುಕ್ಕಟ್ ಬಸ್ ಕೊಟ್ಟಿವಿ, ಎರಡು ಸಾವಿರ ಕೊಟ್ಟಿವಿ, ಇದು ಬಿಟ್ಟರೆ ಏನಾರು ಹೇಳ್ತಾರನ್ರಿ? ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ? ಇದೇ ನಾವು ನಡ ಇದೇ ಆಗಿದೆ.
Thank you sir.